Pabbajitena abhiṇhaṃ paccavekkhitabbaṃ. Ime kho bhikkhave dasa dhammā pabbajitena abhiṇhaṃ paccavekkhi.
ನಮಸ್ಕಾರ, ನಮಸ್ಕಾರ. ನಮೋ ಬುದ್ಧಾಯ.
ಒಂದು ದೇಶ ವಿದೇಶಗಳಿಂದ ಬಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಒಂಥರ ಸಂಭ್ರಮಾಚರಣೆ ನೋಡಿ, ಎಲ್ಲರ ಮುಖದಲ್ಲೂ ಒಂಥರ ಖುಷಿ ಖುಷಿಯಾಗಿ ನಗ್ನಗ್ತಾ ಸಂತೋಷವಾಗಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ನಮೋ ಬುದ್ಧಾಯ ಎಲ್ರಿಗೂ. ಸುಮಾರು 8 ವರ್ಷಗಳಿಂದ ನಾವು ಪ್ರತಿ ವರ್ಷ ಕಠಿಣ ಚೀವರ ಕಾರ್ಯಕ್ರಮಕ್ಕೆ ಮಹಾಬೋಧಿ ಬೆಂಗಳೂರಿಗೆ ಬರ್ತಾ ಇದ್ದೇವೆ. ಬೀದರ್ನಿಂದ ನಮ್ಮ ಕುಟುಂಬ ಸಮೇತವಾಗಿ ನಾವು ಬರುತ್ತೇವೆ. ಈಗಾಗಲೇ ರಾಹುಲ್ ಅಣ್ಣವ್ರು ಹೇಳಿದಂಗೆ ಕಠಿಣ ಚೀವರ ಅಂದ್ರೆ 3 ವರ್ಷ 3 ತಿಂಗಳ ಕಾಲ ಬಿಕ್ಕುಗಳು ಒಂದೇ ವಿಹಾರದಲ್ಲಿ ನೆಲೆಸಿ ತಮ್ಮ ಧಮ್ಮ ಬೋಧನೆಯನ್ನು ಮಾಡಿರೋ ನಿಮಿತ್ತ ಕೊನೆಗೆ ಅಂತ್ಯ ಅಂದ್ರೆ ವರ್ಷ ವರ್ಷ ಕಾರ್ಯಕ್ರಮ ಮುಕ್ತಾಯ ಸಮಾರಂಭದಲ್ಲಿ ಕಠಿಣ ಚೀವರ ಹಬ್ಬವನ್ನು ಆಚರಿಸ್ತಾರೆ. ವಿಶೇಷವಾಗಿ ಬೆಂಗಳೂರಿನ ಮಹಾಬೋಧಿಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ದೇಶದ ವಿವಿಧ ಭಾಗಗಳಿಂದ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಎಲ್ಲ ಉಪಾಸಕ ಮತ್ತು ಉಪಾಸಕಿಯರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತಿ ವಿಜೃಂಭಣೆಯಿಂದ ಆಚರಿಸಲು ಸಹಕರಿಸುತ್ತಿದ್ದಾರೆ. ಮಹಾಬೋಧಿ ಬೆಂಗಳೂರಿನ ಪೂಜ್ಯ ಬಂತೆಯವರು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಉಪಾಸಕ ಮತ್ತು ಉಪಾಸಕಿಯರ ಪರವಾಗಿ ಮಹಾಬೋಧಿ ಬೆಂಗಳೂರಿನ ಬಂತೆ ಒಂದು ವೃಂದದವರಿಗೆ ನಾವು ನಮೋ ಬುದ್ಧಾಯನ್ನು ಸಲ್ಲಿಸಿ, ನಾನು ಮಾತಾಡಲು ಅವಕಾಶ ಮಾಡಿದ ತಮಗೆ ನಮೋ ಬುದ್ಧಾಯ ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್, ಒಂದೇ ಒಂದು ನಿಮಿಷ. ಬುದ್ಧರ ತತ್ವ ಸರ್, ಬುದ್ಧರ ತತ್ವ ಆದರ್ಶಗಳು ನಮ್ಮ ಭಾರತ ದೇಶದಾದ್ರು ವಿದೇಶಗಳಲ್ಲಿ ಬುದ್ಧರ ತತ್ವ ಆದರ್ಶಗಳು ಅಳವಡಿಸಿಕೊಂಡು ಬಹಳ ವಿದ್ಯಾವಂತರು, ಬಹಳ ಮುಂದುವರೆದಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಈ ಪುಣ್ಯಾತ್ಮರು ಬುದ್ಧರ ತತ್ವ ಆದರ್ಶಗಳು ಅಳವಡಿಸ್ಕೊಳ್ಳೋ ರೀತಿ ಆಗುತ್ತಾ ಸರ್?
ಭಾರತ ದೇಶದಲ್ಲಿ 1956ರ ನಂತರ ಬಾಬಾ ಸಾಹೇಬರು ಬೌದ್ಧ ದೀಕ್ಷೆಯನ್ನು ಪಡೆದ ನಂತರ ಮೂಲ ಭಾರತೀಯರು ಪುನಃ ಮತ್ತೆ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡುತ್ತಾ ಇದ್ದಾರೆ. ಕ್ರಮೇಣ ಸುಮಾರು 100 ವರ್ಷಗಳ ನಂತರ ಭಾರತವು ಬೌದ್ಧಮಯ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಸರ್, ಇನ್ನೊಂದೇ ಒಂದು ಪ್ರಶ್ನೆ ಸರ್. ಸರ್, ನಮ್ಮ ಯಂಗ್ಸ್ಟರ್ಸ್, ಹೆಣ್ಮಕ್ಳು ಗಂಡು ಮಕ್ಕಳು ಏನಿದಾರೋ ಎಲ್ಲೆಲ್ಲೋ ಹೋಗ್ತಾ ಇದಾರೆ ಎಂಟರ್ಟೈನ್ಮೆಂಟ್ಗೆ. ಈ ಒಂದು ಪ್ರಿಮೈಸಸ್ ಬಂದು ಎಲ್ಲ ಇನ್ ದೊಡ್ಡ ದೊಡ್ಡವರು ಇದ್ದಾರೆ, ಆನಂದ್ ಪಂಚಾಯತಿ ಅವರು ತಾವೆಲ್ಲ ಇದ್ದೀರಾ. ಒಂದು ಮಾತುಗಳು ಕೇಳಿದ್ರೆ ಯಾವ ಯೂನಿವರ್ಸಿಟಿನೂ ಬೇಡ, ಅವ್ರಿಗೊಂದು ಸಲಹೆ ಕೊಡಿ ಸರ್ ಯಂಗ್ಸ್ಟರ್ಸ್ಗೆ.
ಯುವಕರು, ವಿಶೇಷ ಯುವಕರು ಅನ್ನೋಕ್ಕಿಂತ ಪೇರೆಂಟ್ಸ್ ಆದಂತ ನಾವು ಮಕ್ಕಳನ್ನು ವಿಹಾರಕ್ಕೆ ತರುವ ಒಂದು ಸಂಸ್ಕೃತಿಯನ್ನು ಬೆಳೆಸಬೇಕು. ನಾವು ಬರೀ ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ನಾವೇ ವಿಹಾರಕ್ಕೆ ಬರ್ತಾ ಇದ್ದೇವೆ ವಯಸ್ಸಾದ ನಂತರ. ಅದ ಆಗಲಾರ್ದನೆ ನಾವು ಮಕ್ಕಳನ್ನು ವಿಹಾರಕ್ಕೆ ತಂದಿದ್ರೆ ಮಕ್ಕಳು ಆಟೋಮೆಟಿಕ್ ಆಗಿ ವಿಹಾರಕ್ಕೆ ಬಂದು ತಮ್ಮ ಯುವಜನರಲ್ಲಿರುವಂತಹ ಮೋಜು ಮಸ್ತಿಯನ್ನು ಬದಿಗೊಟ್ಟಿ ಧಮ್ಮವನ್ನು ಪಾಲನೆ ಮಾಡ್ತಾರ. ಧಮ್ಮ ಪಾಲನೆ ಅಂದ್ರೆ ಏನು? ಐದು ಪಂಚಶೀಲಗಳನ್ನು ಪಾಲನೆ ಮಾಡಿದ್ರೆ ಸಾಕು.
ಹೇಳಿ ಸರ್, ಅದು ಪಂಚಶೀಲ ಬಗ್ಗೆ ನಾವು ತಿಳ್ಕೊಂತೀವಿ.
ಈ ಪಂಚಶೀಲಗಳು ಈಗ ರಾಹುಲ್ ಅವರು ಆಲ್ರೆಡಿ ಹೇಳಿದ್ದಾರೆ. ಪಂಚಶೀಲಗಳು, ಐದು ಶೀಲಗಳು ಏನಿದಾವಲ್ಲ, ಜೀವನದ ಪ್ರತಿಯೊಬ್ಬ ಜೀವನ ಶೀಲಗಳ ಮಂತ್ರಗಳಲ್ಲವು. ಅವು ಒಂಥರ ನಮಗ ಏನಂತಾರ ಅದಕ್ಕೆ, ಜೀವನದ ಕ್ರಮಗಳವು. ಆ ಕ್ರಮಗಳನ್ನು ಕ್ರಮಬದ್ಧವಾಗಿ ಅಳವಡಿಸ್ಕೊಂಡ್ರೆ ಜೀವನದಾಗ ಯಾರಿಗೂ ತೊಂದರೆ ಬರಲ್ಲ ಅಂತ ನನ್ನ ಅಭಿಪ್ರಾಯ.
ಬುದ್ಧನೊಬ್ಬನೇ ಜ್ಞಾನ ಸಾಗರ, ಅವನ ಬಳಿ ಇದೆ ಎಲ್ಲದಕ್ಕೂ ಉತ್ತರ. ಹೋಗೋಣ ಬನ್ನಿ ಎಲ್ಲರೂ ಅವರ ಹತ್ತಿರ, ನಾವು ಕೂಡ ಬೆಳೆಯೋಣ ಅವರ ಎತ್ತರ, ಅವರ ಎತ್ತರ.
Sādhu, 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 sādhu.